ಮಾಡಿದ್ದು ಗಣಿಯವರು ಬಂದಿದ್ದಾರೆ ನಿನ್ನೆ, ಅವರ ಅಪ್ಪನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಕಾಣಜೆ ಗುದ್ದಲಿಕ್ಕೆ ಆಯಿತಾ. ನಾನು ಇದು ನೋಡಿ ಹೀಗಿರ್ತದೆ ಹೂ, ಹೂ ಹೀಗಿರ್ತದೆ ನೋಡಿ ಅಂತೆ. ಇವತ್ತು ಇಷ್ಟ ಆಗಿದೆ. ಕೈ ತೋರಿಸಿ, ನಾಳೆ ಮೆಹಂದಿ ಕಲರ್ ಆಗ್ತದೆ. ನೀವು ಹೇಗೂ ಮದುವೆಗೆ ಇಡಲಿಲ್ಲ, ಅದಕ್ಕೆ ಈಗ ಇಡ್ತಾ ಇದ್ದೀರಾ.
ಈಗ ಇಡ್ತಾ ಇದ್ದೆ.
ಬೆರಳಿಗೆ ಒಣಗಿಸ್ಲಿಕ್ಕೆ ಹಾಕಿ ಆಯಿತು ನೋಡಿ, ಹೀಗೆ ಒಣಗಿಸ್ಲಿಕ್ಕೆ ಹಾಕೋದು. ಇದನ್ನು ಬೆಳಗ್ಗೆ ಗುದ್ದಿ ಬೆಳಿಗ್ಗೆ ಹಾಕಿದ್ದು ಹಾಗೆ.
ಡಿಸೈನ್.
ಎಂತ ವಯಸ್ಸಾಕು ವ್ಲಾಗರ್ ಸೊಪ್ಪು ಮಾಡದೆ ಹೇಗೆ ಅನಿಸ್ತಾ ಇದೆ? ರಿಫ್ರೆಶ್ ಅಂತ ಅನಿಸ್ತಾ ಇದೆ.
ನಾಯ್ ನಾಯ್ ತೋಲೆ ಹೊಸ ದೋಗನ್ಸೋದು. ಗೈಸ್, ಇಬ್ರು ಲಾಗರ್ಸ್ ಮತ್ತು ಅವಳು ಹೇಳಿದ್ದು, ಇವಳು ವಿಡಿಯೋ ಮಾಡುದು.
Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದೆಲ್ಲ ಕೆಲಸ ಎಲ್ಲ ಆಗಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಲೇಟ್ ಆಯಿತು. ಯಾಕಂದರೆ ನಿನ್ನೆ ವ್ಲಾಗ್ ಅಪ್ಲೋಡ್ ಆಗುವಾಗ ಲೇಟ್ ಆಯಿತು. ಅಲ್ಲಿಂದ ಬಂದು ಮನೇಲಿ ತಿಂಡೆಲ್ಲ ಮಾಡಿ ದನಗಳನ್ನೆಲ್ಲ ಹೊರಗೆ ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಗಣಿಯವರು ಬಂದಿದ್ದಾರೆ ನಿನ್ನೆ, ಅವರ ಅಪ್ಪನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಕಾಣಜೆ ಗುದ್ದಲಿಕ್ಕೆ ಆಯಿತಾ. ನಾನು ಮುಂಚೆ ಹೇಳಿದ್ದೇನೆ, ನಾನು ಕಾಣಜೆ ಗುದ್ದಲಿಕ್ಕೆ ಬರೋದಿಲ್ಲ, ಅದು ಕಲರೆಲ್ಲ ಆದರೆ ಹೋಗುವುದಿಲ್ಲ ಅಂತ. ಇವರಿಗೆ ಅದರದ್ದು ಗೊತ್ತಿಲ್ಲ ಕಲರ್ ಆದರೆ ಹೇಗೆ ತೆಗೆಯುವುದು ಅಂತ. ಬಟ್ ಆದರೂ ಅಪ್ಪನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಬನ್ನಿ ಎಂತ ಮಾಡ್ತಿದ್ದಾರೆ ಅಂತ ನೋಡುವ. ಹೇಳಿ.
ಸೇಮ್ ಕೈಲ ಮಂಡಲ ಕೈಲ ರಾಮಪಾತ್ರೆ ಜಾಯಿಪಾತ್ರೆ ತೆಚ ಪ್ರಭೇದ ಎಲ್ಲರ ಅದೇ ಕಲರ್ ಇರುದಲ್ಲ.
ಕಾಯ್ತೆ ರಾಮ್ ಜಾಯಿಪತ್ರೆ. ಹಾಂ ಹೌದು, ಪ್ರಭೇದ ಹೌದು. ಹಾಂ ಇದೇ ಕಲರ್, ಆದರೆ ಅದು ಚಿಕ್ಕದು.
ಈಗ ಅಪ್ಪ ಅಪ್ಪ ಹೇಳಿದ್ರು.
ಇದು ನೋಡಿ ಹೀಗಿರ್ತದೆ ಹೂ, ಹೂ ಹೀಗಿರ್ತದೆ ನೋಡಿ ಅಂತೆ. ಇವತ್ತು ಇಷ್ಟ ಆಗಿದೆ. ಅಳಿಯ ಮತ್ತು ಮಾವ ಸೇರಿ ಹೀಗೆ ಮಾಡಿದ್ದಾರೆ. ಕೈ ತೋರಿಸಿ, ನಾಳೆ ಮೆಹಂದಿ ಕಲರ್ ಆಗ್ತದೆ. ನೀವು ಹೇಗೂ ಮದುವೆಗೆ ಇಡಲಿಲ್ಲ, ಅದಕ್ಕೆ ಈಗ ಇಡ್ತಾ ಇದ್ದೀರಾ.
ಈಗ ಇಡ್ತಾ ಇದ್ದೆ.
ಬೆರಳಿಗೆ ಉಗುರಿಗೆಲ್ಲ ಆದರೆ ಉಂಟಲ್ಲ ಹೋಗುದಿಲ್ಲ.
ಹಾಂ,
ಬ್ಯಾಂಕಲ್ಲಿ ಎಂತ ಮಾಡ್ತೀರಿ ನೋಡಬೇಕು ನನಗೆ.
ಹೌದಿಲ್ಲ.
ಹ್ಞೂ ಹ್ಞೂ ಹಾಂ ಆಯಿತು, ಆಲ್ಮೋಸ್ಟ್ ಆಯಿತು. ಹಾಗಿದ್ರೆ ನೀವು ಬರ್ತೀರಲ್ಲ ನನ್ನೊಟ್ಟಿಗೆ ಈಗ?
ಈಗ ಇದಲ್ಲ.
ಹೌದು, ನಾನು ಒಳಗಿದ್ದ ಕೆಲಸ ಎಲ್ಲ ಮುಗಿಸಿ ಬಂದೆ.
ಅಪ್ಪು ಮಾತ್ರ ಬೆಳ್ಳಿಲ್ಲ ಅಷ್ಟೆ. ನೋಡಿ, that's C S K yellow.
ಒಣಗಿ ಆದಮೇಲೆ ರೆಡ್ ಆರ್ ಸಿ ಬಿ. ಒಣಗಿಸ್ಲಿಕ್ಕೆ ಹಾಕಿ ಆಯಿತು ನೋಡಿ. ಹೀಗೆ ಒಣಗಿಸ್ಲಿಕ್ಕೆ ಹಾಕೋದು ಇದನ್ನು. ಬೆಳಗ್ಗೆ ಗುದ್ದಿ ಬೆಳಿಗ್ಗೆ ಹಾಕಿದ್ದು, ಹಾಗೆ ಒಳ್ಳೆ ಕಲರ್ ಬರ್ತದೆ ಅಂತ ಕೆಲವರು ಹೇಳ್ತಾರೆ. ಅಪ್ಪ ಸಹ ಈ ಸಲ ಟ್ರೈ ಮಾಡ್ತಾ ಇದ್ದಾರೆ. ಕಾಯ್ಲಿಕ್ಕೆ ಟಿಂಕಿ ಇದ್ದಾನೆ. ತಿಂಗಳು ಟಿಂಕಿ. ಗೈಸ್, ನಾನು ಮತ್ತು ಇವರು ಇವಾಗ ಬಿಳಿನೆಲೆ ದೇವಸ್ಥಾನಕ್ಕೆ ಬಂದ್ವಿ. ನಾವು ಮದುವೆ ಆದಮೇಲೆ ಬರಲೇ ಇಲ್ಲ, ಹಾಗೆ ಇವತ್ತೊಂದು ಪೂಜೆ ಮಾಡಿಸಿ ಹೋಗುವ ಅಂತ. ತುಂಬ ಲೇಟಾಯಿತು ಬಂದದ್ದು. ಅಲ್ಲಿಂದ ಇವರು ಹಾರಿಸ್ಕೊಂಡು ಬಂದರು ಬೈಕನ್ನು, ಸ್ಕೂಟಿಯನ್ನು. ಹೋಗುವ ಬನ್ನಿ. ಎಂಥ ವಾಯ್ಸ್ ಹಾಕೋದು ಮರೆ ನಾಳೆಗೆ. ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮಾಡಿಸಿ ಆಯಿತು. ಪೂಜೆ ಸಿಕ್ಕಿತು, ನಂಗೆ ಸಿಗ್ತದ ಇಲ್ವಾ ಅಂತ ಟೆನ್ಷನ್ ಆಗ್ತೈತೆ. ಯಾಕಂದರೆ ಮನೆಯಿಂದ ಹೊರಟಾಗ ಲೇಟಾಗಿತ್ತು, ವರ್ಕೆಲ್ಲ ಮುಗಿಸಿ. ಪೂಜೆ ಮುಗೀತು, ಪ್ರಸಾದ ಸಿಕ್ಕಿತು, ಹಣ್ಣು ಕಾಯೆಲ್ಲ ಮಾಡಿಸಿ ನಾವು ಮನೆಗೆ ಹೊರಡ್ತಿದ್ದೇವೆ. ಮನೆಗೆ ರೀಚ್ ಆದ್ವಿ. ಯಾರು ಬಂದಿದ್ದಾರೆ ನೋಡಿ, ಸರ್ಪ್ರೈಸ್, ನಿಮ್ಮ ವ್ಲಾಗರ್. ಇವರು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗಿದ್ದೆವು. ಇವಳು ಸೀದಾ ಹೊಳೆಗೆ ಹೋಗ್ತಾ ಇದ್ದಾಳೆ. ಇವಳು ಸಹ ಬಂದಿದ್ಲು. ಗಣಿ ನೋಡಿ ಮಂಗಳಗೌರಿಯನ್ನು ಕರ್ಕೊಂಡು ಬರ್ತಿದ್ದಾರೆ. ಗಣಿ ಆ್ಯಂಡ್ ಮಂಗಳಗೌರಿ.
ನಾವು ಕೊಯ್ತಿ ತಗೊಂಡಾಚೆ ಹೋಗುವನ ಹೋಗುವಾಗ.
ಹಾಂ, ಚಾ ಎಲ್ಲ ಕುಡ್ದಾಯ್ತು. ನಾನು ಮತ್ತು ಅಕ್ಕ ಮತ್ತು ಗಣಿ ಹೋಗಿ ದನಗಳನ್ನು ಕರ್ಕೊಂಡು ಬಂದ್ವಿ. ಅವರು ಹಟ್ಟಿಗೆ ಬರಲಿಲ್ಲ, ಸೀದಾ ಹೊಳೆಗೆ ಹೋದರು. ಅಕ್ಕ ಅಲ್ಲಿಂದಲೇ ಅವರೊಟ್ಟಿಗೆ ಹೋದ್ಲು. ಹಾಗೆ ಅಲ್ಲಿ ಸೊಪ್ಪು ಮಾಡುವ ಅಂತ, ನಾಳೆಗೆ ಸಹ ಸೊಪ್ಪಾಗಬೇಕು, ಒಂದು ಕಟ್ಟ ಸೊಪ್ಪು ಒಂದು ಕಟ್ಟ ಹುಲ್ಲಾಗಬೇಕು. ಇವತ್ತು ಮಾಡಲಿಕ್ಕಾಗಲಿಲ್ಲ, ಬೆಳಿಗ್ಗೆ ಎಷ್ಟು ಅರ್ಜೆಂಟ್ ಆಯಿತು ಅಂತ ಹೇಳಿದರೆ ಟೆಂಪಲಿಗೆ ಹೋಗಲಿಕ್ಕೆ ಸುಮಾರು ಲೇಟಾಗಿ ಹೇಗೋ ದೇವಸ್ಥಾನಕ್ಕೆ ತಲುಪಿ ಮತ್ತೆ ಮನೆಗೆ ಬಂದದ್ದು. ಈಗ ಒಂದು ಸೊಪ್ಪು ಮಾಡಿ ಒಂದು ಕಟ್ಟ ಹುಲ್ಲಾಗಬೇಕು. ಇವರು ನೋಡಿ ಬಳ್ಳಿ ಇಟ್ಕೊಂಡು ರೆಡಿಯಾಗಿದ್ದಾರೆ, ಹೋಗುವ.
ಟಿಂಕಿ ಟಿಂಕಿ ಕೂರ ಬಂದ. ಟಿಂಕಿ ಸಹ ಸೊಪ್ಪಿಗೆ ಬರ್ತಾ ಇದ್ದಾನೆ.
ಅಣಸ ಕಾಡಲ್ಲೇಗ
ಒಳ್ಳೆ ಮಗುವಲ್ಲ. ನನ್ನದು ತೆಗಿ ನನ್ನ ಫೋನಲ್ಲಿ.
ಹಾಂ, ನನ್ನ ಅಕ್ಕ ಸಹ ವ್ಲಾಗರ್ ಅಲ್ಲ, ಹಾಗೆ ಅವಳು ಸಹ ವ್ಲಾಗ್ ಮೇಂಟೈನ್ ಮಾಡಬೇಕಾಗ್ತದೆ. ನನ್ನಲ್ಲಿ ಎಂಥ ವ್ಲಾಗ್ ಇಲ್ಲ ಅಂತ ಹೇಳಿದರೆ ಇವಳ ವ್ಲಾಗ್ ನೋಡಿ, ಇವಳು ಫುಲ್ಲು ಸ್ಟೋರೇಜ್ ಮಾಡಿದ್ದಾಳೆ. ಅಕ್ಕ, ಸುಮಾರು ಸಮಯ ಆಯಿತು ಸೊಪ್ಪು ಮಾಡದೆ, ಹೇಗೆ ಅನ್ನಿಸ್ತಾ ಇದೆ? ರಿಫ್ರೆಶ್ ಅಂತ ಅನ್ನಿಸ್ತಾ ಇಲ್ವಾ ವರ್ಕ್ ಮಾಡಿ?
ಆ ಕಾಡಿಗೆ ಬಂದು ರಿಫ್ರೆಶ್ ಆಯಿತು ಆ್ಯಕ್ಚುಲಿ.
ಹೌದಾ? ಟಿಂಕಿ ಕೂರನನ್ನು ಎಂತಾದರೂ ಉಂಟಾ ಟಿಂಕಿ ಕೂರನಿಗೆ ಹೇಳಲಿಕ್ಕೆ? ಇವ ನೋಡಿ ನಾನು ಎಂಥದ್ದು ಕೊಡ್ತಾನೆ ಅಂತ.
ಪಿಂಕಿಗೆ ನನ್ನಂದ್ರೆ ತುಂಬ ಇಷ್ಟ ಮೊದಲಿಂದ ಅಲ್ಲ.
ನನ್ನ ಟಿಂಕಿ ಇತ್ರ ಗುಂಜ
ಪಿಂಕ್
ಟಿಂಕಿ ಟಿಂಕಿ ಹುಲ್ಲು ಮಾಡ್ತಾ ಇದ್ದೇವೆ. ಸೊಪ್ಪಾಯಿತು, ಸೊಪ್ಪು ಅಕ್ಕ ಕೊಂಡೋದ್ಲು. ಈಗ ಇಕ್ಕಳಿ ಅವನನ್ನು ನೋಡಿ ಅಂತೆ, ಅವ ಅಲ್ಲಿ ಕೂತು ಆಚೆ ನೋಡುದು
ಅವ ಅವ ಹೀಗೆ ಹೋದ
ನೋಡಿ ನೋಡಿ,
ಅಲ್ಲ, ಅವ ಅದರ ಅಡಿಯಲ್ಲಿ ಹೀಗೆ ಎಲ್ಲ ಹೋಗಿ ಮುಸ್ಕೊಂಡು ಹೋಗುದು.
ಅದು ಮಿಡತೆ ಹಿಡಿಲಿಕ್ಕೆ ಹೋಗುದು.
ಅವ ಅವನ್ ಸಹ ತಿಂತಾನ?
ಹ್ಞೂ, ನಿಮಗೆಂತ ಫೋಟೋ ತೆಗಿಬೇಕಲ್ಲ, ಬನ್ನಿ.
ನಾಯ್ ನಾಯ್ ತೋಲೆ ಹೊಸ ದೋಗನ್ಸೋದು.
ನಂಜಲಿಶಿ ನಂಜಲಿಶಿ ನನ್ನ ನನ್ನದು ನನ್ನದು ನನ್ನ ತಿಂಕು ಇದು ನನ್ನದು ನನ್ನದು ನನ್ನದು
ಟಿಂಕಿಯನ್ನು ಮುದ್ದು ಮಾಡಲಿಕ್ಕಿಲ್ಲ, ಕೂರನಿಗೆ ಕೋಪ ಬರುದು.
ಛ, ಗೋಪುರದಲ್ಲಿ ಹೇಗೆ ಬರ್ಬೋದಲ್ಲ, ಗ್ರೀನ್ ಗ್ರೀನ್ ಅಡಿ ಬರ್ತದಲ್ಲ.
ನೀ ಬೇಡ, ನೀ ಹೋಗು. ನಂಜೆ.
ಹ್ಞೂ,
ಈಗ ಐಸಿ ಇಬ್ರು ಲಾಗರ್ಸ್, ಅವಳು ಹೇಳಿದ್ದು ಇವಳು ವಿಡಿಯೋ ಮಾಡುದು.
ಹುಲ್ಲಾಯಿತು, ಹುಲ್ಲಾಗಿ ಮನೆಗೆ ಬಂದ್ವಿ. ಇನ್ನು ಅಕ್ಕ ಬಕೆಟೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ, ದನದ್ದು ಹಾಲು ಕರೀಲಿಕ್ಕೆ ಉಂಟು. ಹ್ಞೂ, ಹಾಲು ಕರೆದು ಗಣಿಯವರು ಕೊಂಡೋಗ್ತಾರೆ. ನಾನು ಮತ್ತು ಅಕ್ಕನಿಗೆ ಅಲ್ಲಿ ಅಪ್ಪ ಕಾಣಜಕ್ಕೆ ಹೋಯ್ತಾ ಇದ್ದಾರೆ, ಅಲ್ಲಿ ಹೋಗಬೇಕು. ಟಿಂಕಿ ಕೂತಿದ್ದಾನೆ. ನಮ್ಮ ಗಣಿಯವರು ಬೊಂಡ ಬೊಂಡ ಹೊಡಿತಿದ್ದಾರೆ. ಇದೆಲ್ಲ ಬೊಂಡದ್ದೇ ಸಿಪ್ಪೆ. ಟಿಂಕಿಲು ಅಕ್ಕ ಇಲ್ಲಿದ್ದಾಳೆ ನೋಡಿ.